ಇವತ್ತಿನ ಈ ವಿಡಿಯೋದಲ್ಲಿ ಫೆಡ್ ಮೊಬೈಲ್ ಅಂದರೆ ಫೆಡರಲ್ ಬ್ಯಾಂಕ್ನಲ್ಲಿ ಮೊಬೈಲ್ ಬ್ಯಾಂಕಿಂಗ್ನಲ್ಲಿ ನಾವು ಯಾವ ರೀತಿಯಾಗಿ ಒಂದು ಫಂಡ್ ಟ್ರಾನ್ಸ್ಫರನ್ನು ಮಾಡಬೇಕು ಕಂಪ್ಲೀಟ್ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲದಾಗಿ ಫೆಡರಲ್ ಬ್ಯಾಂಕಿನ ಒಂದು ಮೊಬೈಲ್ ಬ್ಯಾಂಕಿಂಗ್ ಇನ್ನೂವರೆಗೂ ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದರೆ ಹೇಗೆ ರಿಜಿಸ್ಟರ್ ಮಾಡಬೇಕಂತ ವಿಡಿಯೋ ಮಾಡಿದ್ದೇನೆ. ಮತ್ತು ಅಕೌಂಟನ್ನು ಕೂಡ ಹೇಗೆ ಓಪನ್ ಮಾಡಬೇಕಂದ್ರೆ ಅದು ಕೂಡ ಲಿಂಕ್ ಮಾಡಿದ್ದೇನೆ. ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಕೊಬೋದು. ಈ ಆ್ಯಪಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ಇನ್ಸ್ಟಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲೇದಾಗಿ MPIN enter ಮಾಡಿ ಲಾಗಿನ್ ಮಾಡಿ. ಲಾಗಿನ್ ಮಾಡಿದ ನಂತರ ಇಲ್ಲೇನಾಗುತ್ತೆ, ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೊದಲೇದಾಗಿ ಇಲ್ಲಿ ಫಂಡ್ ಟ್ರಾನ್ಸ್ಫರ್ ಅಂತ ಕಾಣುತ್ತೆ, ಸೆಂಡ್ ಟು ಅಕೌಂಟ್ ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನ್ಯೂ ಅಕೌಂಟ್ ಅಂತ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೊದಲು ಬೆನಿಫಿಷರಿಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಫೆಡರಲ್ ಬ್ಯಾಂಕ್ ಅಕೌಂಟ್ಗೆ ನೀವು ಕಳಿಸ್ಬೇಕಂದ್ರೆ ಅವ್ರದ್ದು ಒಂದು ಫೆಡರಲ್ ಬ್ಯಾಂಕ್ ಅಕೌಂಟು ಮತ್ತು ನೇಮ್ ಸಾಕು. ನೀವೇನಾದರೂ ಅದರ್ ಬ್ಯಾಂಕ್ನಲ್ಲಿ ಮಾಡ್ತಾಯಿದ್ರೆ ಅಕೌಂಟ್ ನಂಬರು, IFSC ಕೋಡು ಮತ್ತು ಸಿಟಿ ನೇಮನ್ನು ಕೂಡ ಹಾಕಬೇಕು, ನೇಮನ್ನು ಹಾಕಬೇಕು. ಎಲ್ಲ ಡೀಟೇಲ್ಸನ್ನು ಇಲ್ಲಿ ನೋಡ್ಬೋದು. IFSC ಕೋಡನ್ನು ನಾವು ಸರ್ಚ್ ಕೂಡ ಮಾಡ್ಬೋದು, ಲೊಕೇಶನ್ ಮುಖಾಂತರ ನಾವು ಸರ್ಚ್ ಕೂಡ ಮಾಡ್ಬೋದು. ಮೊದಲೇದಾಗಿ ಒಂದು ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ICICI ಇದೆ, ICICI select ಮಾಡ್ತೇನೆ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನಮ್ಮದು ಕರ್ನಾಟಕ ಸ್ಟೇಟು, ಕರ್ನಾಟಕ ಸೆಲೆಕ್ಟ್ ಮಾಡ್ತೇನೆ. ಅದಾದ ನಂತರ ನಿಮ್ಮ ಏರಿಯಾ ಯಾವುದು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲವೂ ಸೆಲೆಕ್ಟ್ ಮಾಡ್ಕೊಂಡ ನಂತರ ಕಂಪ್ಲೀಟ್ ಡೀಟೇಲ್ಸನ್ನು ಫಿಲ್ ಮಾಡಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಮೌಂಟ್ ಎಷ್ಟು ಕಳಿಸ್ಬೇಕು ಅದನ್ನ ಕೂಡ ಎಂಟರ್ ಮಾಡಿ. ನಾನು ಒಂದು 100 ರುಪೀಸ್ ಆ್ಯಡ್ ಮಾಡಿದ್ದೇನೆ. ಇಲ್ಲಿ IMPS ಮುಖಾಂತರ, UPI ಮುಖಾಂತರ, NEFT ಮುಖಾಂತರ, RTGS ಮುಖಾಂತರನೂ ಕಳಿಸ್ಬೋದು. ಅಬೌಟ್ 2 ಲ್ಯಾಕ್ ಇದ್ದರೆ ಮಾತ್ರ ಇಲ್ಲಿ RTGS option ತೋರಿಸುತ್ತೆ. ಬಿಲೋ ಇದ್ದರೆ NEFT, IMPS, UPIಯನ್ನು ಸೆಲೆಕ್ಟ್ ಮಾಡ್ಬೋದು. ನಾನು IMPSನ್ನು ಸೆಲೆಕ್ಟ್ ಮಾಡ್ತೇನೆ, ಯಾಕೆಂದರೆ IMPS ಇದರಲ್ಲಿ ಫ್ರೀ ಇದೆ. ಕೆಲವೊಂದಿಷ್ಟು ಬ್ಯಾಂಕ್ಗಳು ಫ್ರೀಯಾಗಿ ಕೊಡೋದಿಲ್ಲ, ಇದೊಂದು ಒಳ್ಳೆಯ ವಿಷಯ. IMPS ಅಂದರೆ ಇನ್ಸ್ಟಂಟಾಗಿ ಮನಿ ಟ್ರಾನ್ಸ್ಫರ್ ಆಗುತ್ತೆ. NEFT ಮಾಡಿದರೆ ಅಪ್ ಟು 1 ಅವರ್ ಅದು ತೊಗೊಳುತ್ತೆ, 1 ಅವರ್ ಒಳಗಾಗಿ ಅದು ಪೇಮೆಂಟ್ ಆಗುತ್ತೆ. UPI ಕೂಡ ಇನ್ಸ್ಟಂಟ್ ಆಗುತ್ತೆ, ಆದರೆ ಲಿಮಿಟೇಷನ್ ಇರುತ್ತೆ, 1 ಲ್ಯಾಕ್ವರೆಗೂ ಮಾತ್ರ. ಇದು IMPS up to 5 lakh ಮಾಡ್ಬೋದು. ನೀವು ಇನ್ನೊಂದೇನಾಗುತ್ತೆ ಅಂದರೆ, ಇದು ಹೊಸ ಅಕೌಂಟ್ಗೆ ನೀವು ಒಂದು ದಿನಗಳಲ್ಲಿ ಒಳಗಾಗಿ ಒಂದು ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ, ಇಷ್ಟೇ ಕಳ್ಸೋಕ್ಕಾಗೋದು. ಅದಕ್ಕಿಂತ ಜಾಸ್ತಿ ಕಳಿಸ್ಬೇಕಂದ್ರೆ 24 ಅವರ್ಸ್ ಆಗಬೇಕು ಅಕೌಂಟ್ ಆ್ಯಡ್ ಮಾಡಿ. ಅದಕ್ಕಾಗಿ ಮೊದಲು ಇಲ್ಲಿ ಸ್ವಲ್ಪ ಅಮೌಂಟನ್ನು ಕಳಿಸ್ಬಿಟ್ಟು ಅಕೌಂಟನ್ನು ವೆರಿಫೈ ಮಾಡಿ ಇಟ್ಕೊಳ್ಳಿ. ಈಗ ಸೆಂಡ್ ಮನಿ ಮೇಲೆ ಕ್ಲಿಕ್ ಮಾಡೋಣ. ಸೆಂಡ್ ಮನಿ ಮೇಲೆ ಕ್ಲಿಕ್ ಮಾಡಿದ ನಂತರ ಯಾವ್ದು ಬೇಕು ನಿಮಗೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಸೆಂಡ್ ಮನಿ ಮೇಲೆ ಕ್ಲಿಕ್ ಮಾಡಿ. ಇನ್ನೊಮ್ಮೆ ವೆರಿಫಿಕೇಷನ್ಗೋಸ್ಕರ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ, ಕನ್ಫರ್ಮ್ ಮಾಡಿಕೊಂಡು ಪೇ ಮೇಲೆ ಕ್ಲಿಕ್ ಮಾಡಿ. ಪೇ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಅಥೆಂಟಿಕೇಷನ್ಗೋಸ್ಕರ MPIN ಕೇಳುತ್ತೆ. MPIN enter ಮಾಡಿ. MPIN enter ಮಾಡಿದ ನಂತರ ಇಲ್ಲಿ ನೋಡೋದು ಸಕ್ಸಸ್ಫುಲ್ ಆಗಿ ಇದು ಸೆಂಡ್ ಆಗಿದೆ. ಈಗ ನಾವು ಇದನ್ನು ಶೇರ್ ಕೂಡ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಶೇರ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಫೋಟೋ ಜನ್ರೇಟ್ ಆಗುತ್ತೆ. ಇದನ್ನು ಅವ್ರಿಗೆ ಕಳಿಸಿದರೆ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಯಾರಿಂದ ಯಾರಿಗೆ ಅಮೌಂಟ್ ಕಳಿಸಿದ್ರೆ, ಮತ್ತು ಒಂದು ಟ್ರಾನ್ಸಾಕ್ಷನ್ ID ಕೂಡ ಇರುತ್ತೆ. ಅವರಿಗೆ ಅದು ಇನ್ಸ್ಟಂಟಾಗಿ ಕ್ರೆಡಿಟ್ ಆಗಿಲ್ಲ ಅಂದ್ರೆ ಅವರು ಬ್ಯಾಂಕಿಗೆ ಹೋಗಿ ಈ ರೆಫರೆನ್ಸ್ ನಂಬರನ್ನು ಕೊಟ್ಟಿದ್ರೆ ಅವರು ಅದನ್ನ ನೋಡಿ ಹೇಳ್ತಾರೆ ನಿಮಗೆ ಏನಾಗಿದೆ ಅಂತೇಳಿ. ಅದಾದ ನಂತರ ಇಲ್ಲಿ ನೋಡ್ಬೋದು, ಈ ಥರ ಶೇರ್ ಕೂಡ ಮಾಡ್ಬೋದು. ವಾಟ್ಸಪ್ನಲ್ಲಿ ಇದು ಯಾವ್ದು ಬೇಕೋ ಅದನ್ನು ಶೇರ್ ಮಾಡಿ. ಎಲ್ಲಿ ಕ್ಲಿಕ್ ಮಾಡಬೇಕು, ಇಲ್ಲಿ ಕೆಳಗಡೆ ಶೇರ್ ಆಪ್ಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯಾದ ಒಂದು ಆಪ್ಷನ್ ಸಿಗುತ್ತೆ. ನೀವು ವಾಟ್ಸಪ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಇನ್ನಿತರ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನೀವು ಇದನ್ನ ಶೇರ್ ಮಾಡ್ಬೋದು. ಇಲ್ಲಿ ನೋಡ್ಬೋದು. ಇನ್ನಿತರ ಫೀಚರ್ಸ್ಗಳು ಏನೇನಿದೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಫೆಡರಲ್ ಬ್ಯಾಂಕ್ ರಿಲೇಟೆಡ್ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಅಲ್ಲಿಂದ ಹೋಗಿ ಅದನ್ನ ರಿಜಿಸ್ಟರ್ ಮಾಡ್ಕೊಂಡು ಸರಿಯಾಗಿ ಫಿಲ್ ಮಾಡಿ ಓಪನ್ ಮಾಡ್ಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೇನೆ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.